ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ಇವತ್ತು ಮತ್ತೊಂದು ಅದ್ಭುತವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕನ್ನಡ ಸಾಹಿತ್ಯ ಚರಿತ್ರೆಯ ತರಗತಿ ಒಂಬತ್ತು, ಇದು ಕೆ ಎ ಎಸ್ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸಸ್ ಎಕ್ಸಾಮ್ಸ್ಗಳಿಗಾಗಿ ನೀವು ತಯಾರು ನಡೆಸ್ತಾ ಇದ್ರೆ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಶ್ನೆಗಳಿಗೋಸ್ಕರ ನೀವು ಇದನ್ನ ನೋಡ್ಬೋದು. ಸ್ನೇಹಿತರೆ, ಇವತ್ತು ನಾವು ಮಾತಾಡಕ್ ಹೊರಟಿರೋದು ಕನ್ನಡ ಕಾದಂಬರಿಗಳ ಪಿತಾಮಹ. ಒಂದ್ ಕಡೆ ಹೇಳ್ತಾರೆ, ಎಲ್ಲಿಯವರೆಗೆ ನನ್ನ ಪುಸ್ತಕಗಳು ಇರುತ್ತವೆಯೋ ಅಲ್ಲಿಯವರೆಗೂ ನಾನು ಭೌತಿಕವಾಗಿ ಮರಣ ಹೊಂದಿದ್ದರೂ ಜನಮಾನಸದಲ್ಲಿ ಜೀವಂತವಾಗಿದ್ದೇ ಇರ್ತೇನೆ ಅಂತ ಹೇಳಿದಂತ ಗಳಗನಾಥರ ಬಗ್ಗೆ ಇವತ್ತು ಮಾತಾಡ್ತೇವೆ. ಗಳಗನಾಥರು ಎಂತ ದೊಡ್ಡ ಸಾಹಿತಿ ಅಂತಂದ್ರೆ, ಕನ್ನಡದ ಸಾಹಿತ್ಯದ ಕೃತಿಗಳನ್ನ ಹೆಗಲ ಮೇಲೆ ಹೊತ್ತು ಹಳ್ಳಿ ಹಳ್ಳಿಗಳಿಗೆ ಸಂಚರಿಸಿ ಮನೆ ಬಾಗಿಲುಗಳಿಗೆ ಮುಟ್ಟಿಸಿದಂತಹ ಏಕೈಕ ಕನ್ನಡ ಸಾಹಿತಿ ಅಂದ್ರೆ ಅದು ಗಳಗನಾಥರು. ಹಾವೇರಿ ಜಿಲ್ಲೆಯಲ್ಲೇ ಇರುವಂತಹ ಗಳಗನಾಥರ ಈ ಒಂದು ಹುಟ್ಟೂರಿನಿಂದ ಇಡೀ ಕನ್ನಡ ಸಾಹಿತ್ಯದ ಕಂಪನ್ನ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯ ಹಳ್ಳಿಗಳವರೆಗೆ ನಡೆದುಕೊಂಡು ಹೋಗಿ ತನ್ನ ಕಾಯಕವನ್ನ ಮಾಡಿ ಆ ಮುಖಾಂತರ ಅನೇಕ ಕೃತಿಗಳನ್ನ ಬರೆದು ಕನ್ನಡ ಸಾಹಿತ್ಯವನ್ನ ಮೆರುಗುಗೊಳಿಸುವಂತೆ ಮಾಡಿದಂತಹ ಏಕೈಕ ಕನ್ನಡದ ಸಾಹಿತಿ ಅಂದ್ರೆ ಗಳಗನಾಥರು. ಇಂಥ ಗಳಗನಾಥರ ಅನೇಕ ವಿಚಾರಧಾರೆ ತಿಳ್ಕೋಬೇಕು ಅಂತಂದ್ರೆ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ತಿಳಿಸಿ. ಮತ್ತೆ ನಮ್ಮ ಗೂಗಲ್ ಪೇ ನಂಬರ್ ನಿಮಗೆ ಕಾಣ್ತಾ ಇರುತ್ತೆ. ಮತ್ತೆ ಈ ಕಡೆ ಗೂಗಲ್ ಪೇನ ಒಂದು ಕ್ಯೂ ಆರ್ ಕೋಡ್ ಇದೆ, ಸ್ಕ್ಯಾನ್ ಮಾಡಿ. ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡುವಂತಹ ನಮ್ಮಂಥವ್ರಿಗೆ ಒಂದಿಷ್ಟು ಧನ ಸಹಾಯ ಮಾಡಿದ್ರೆ ಈ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಬನ್ನಿ ನಮ್ಮ ಗಳಗನಾಥರ ವಿಚಾರವನ್ನ ಮಾತಾಡ್ತಾ ಹೋಗೋಣ. ಶ್ರೀ ವೆಂಕಟೇಶ್ ತಿರಕೋ ಕುಲಕರ್ಣಿಯವರು ಅಂದ್ರೆ ಗಳಗನಾಥರ ಮೂಲ ಹೆಸರೇ ಅದು. ಹದಿನೈದು ಒಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಗಳಗನಾಥ ಗ್ರಾಮ ಅಂದ್ರೆ ಚಾಲುಕ್ಯ ವಂಶದ ಕುಲ ಅನೇಕ ವಿಚಾರಧಾರೆಗಳನ್ನ ಹೊತ್ತಂತಹ ಪ್ರದೇಶ ಅದು. ಅಂತ ಪ್ರದೇಶ ಹಾವೇರಿ ಜಿಲ್ಲೆನಲ್ಲಿ ಬರ್ತದೆ. ಅಂತ ಹಾವೇರಿ ಜಿಲ್ಲೆಯ ಪ್ರದೇಶದಲ್ಲಿ ಬರ್ತಕ್ಕಂಥ ಗಳಗನಾಥ ಊರಿಂದ ತಮ್ಮದೇ ಆಗಿರ್ತಕ್ಕಂಥ ಕಲೆಯನ್ನ ಸಾಹಿತ್ಯವನ್ನ ಬೆಳೆಸಿದಂಥವ್ರು. ಹಾಗಾಗಿ ಇವರನ್ನ ಕನ್ನಡ ಕಾದಂಬರಿಗಳ ಪಿತಾಮಹ ಅಂತ ಕೂಡ ಕರೀತಾರೆ. ಕನ್ನಡದ ಹೊಸ ಹುಟ್ಟಿನ ಕಾಲದ ಪ್ರಾರಂಭದಲ್ಲಿ ತಮ್ಮ ವಿಪುಲವಾದ ಕನ್ನಡ ಬರವಣಿಗೆಯಿಂದ ಇಡೀ ನಾಡಿನಲ್ಲಿ ಭಾಷಾ ಜಾಗೃತಿಯನ್ನುಂಟು ಮಾಡಿ ಪ್ರಸಿದ್ಧ ಲೇಖಕರಾದಂಥವರಲ್ಲಿ ಇವರು ಒಬ್ರು. ಹಾಗಾಗಿ ವೆಂಕಣ್ಣ, ವೆಂಕಟೇಶ ಅಂತ ಅನೇಕ ಹೆಸರುಗಳಿಂದ ಇವರನ್ನ ಕರೀತಾ ಇದ್ರು. ಇದೇ ಗಳಗನಾಥರು ಕೂಡ ಆ ಗಳಗನಾಥ ಊರಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಕೆಲ ಕಾಲ ಶಿಕ್ಷಕ ವೃತ್ತಿಯನ್ನು ಕೂಡ ಮಾಡ್ತಾರೆ. ಶಿಕ್ಷಕರಾಗಿ ಜೀವನ ಪ್ರಾರಂಭಿಸಿ ಉತ್ತಮ ಶಿಕ್ಷಕ ಅನ್ನುವಂಥ ಬಿರುದನ್ನು ಕೂಡ ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಏಳರಲ್ಲಿ ಅವರು ತಮ್ಮ ಶಿಕ್ಷಕ ವೃತ್ತಿಗೆ ಅವರು ಒಂದು ನಿವೃತ್ತಿಯನ್ನ ಘೋಷಣೆ ಮಾಡ್ತಾರೆ. ಯಾವಾಗ ಶಿಕ್ಷಕ ವೃತ್ತಿಗೆ ಇವರು ಘೋಷಣೆಯನ್ನ ಮಾಡಿದ್ರೋ ಮುಂದೆ ಸಾಹಿತ್ಯ ಕ್ಷೇತ್ರದಲ್ಲಿ ಇವರ ಒಂದು ಕೆಲಸ ಶುರುವಾಗ್ತಾ ಹೋಯ್ತು. ಹಾಗಾಗಿ ಇವರು ಕಾದಂಬರಿ ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ಇವರು ಕೊಟ್ಟಂತ ಹೊಸ ತಿರುವು. ಹಾಗಾಗಿ ಇವರನ್ನ ಕನ್ನಡ ಕಾದಂಬರಿಗಳ ಪಿತಾಮಹ ಅಂತಲೂ ಕೂಡ ಕರೀತಾರೆ. ಬಂಗಾಳಿ ಸಾಹಿತ್ಯಕ್ಕೆ ಹೇಗೆ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯರೋ, ಮರಾಠಿ ಸಾಹಿತ್ಯಕ್ಕೆ ಹೇಗೆ ಹರಿನಾರಾಯಣ್ ಆಪ್ಟೆ ಅವರೋ, ಹಾಗೆ ಯಾವ ಬಗೆಯ ಸೇವೆಯನ್ನ ಆ ಎರಡು ಭಾಷೆಗಳಲ್ಲಿ ಆ ಇಬ್ಬರು ಸಾಹಿತಿಗಳು ಸಲ್ಲಿಸಿದರೋ ಹಾಗೆ ಅದೇ ಬಗೆಯ ಸೇವೆಯನ್ನ ಕನ್ನಡ ಸಾಹಿತ್ಯಕ್ಕೆ ಸಲ್ಲಿಸಿದಂತಹ ಮಹಾನ್ ಲೇಖಕ ಅಂದ್ರೆ ಅದು ಗಳಗನಾಥರು. ಇವರು ವಿಶೇಷವಾಗಿ ಹರಿನಾರಾಯಣ ಆಪ್ಟೆ ಅವರ ಗ್ರಂಥಗಳನ್ನ, ಮರಾಠಿ ಭಾಷೆಯ ಗ್ರಂಥಗಳನ್ನ ಅನುವಾದ ಮಾಡಿ ಕನ್ನಡಕ್ಕೆ ಇದನ್ನ ತರ್ತಾರೆ. ಹಾಗಾಗಿ ಇವ್ರದು ಸದ್ಬೋಧ ಚಂದ್ರಿಕೆ ಅನ್ನುವಂತಹ ಪತ್ರಿಕೆ. ನೋಡಿ, ಈ ಪತ್ರಿಕೆ ಕೂಡ ಅಷ್ಟೇ ಆಗಿನ ಕಾಲದ ಬೀಪಾ ಕಾಳೆ ಅವರ ಸಹಕಾರದಿಂದ ಅಗಡಿಯಲ್ಲಿ ಈ ಸದ್ಬೋಧ ಚಂದ್ರಿಕೆ ಅನ್ನುವಂತಹ ಒಂದು ಪತ್ರಿಕೆ ಶುರುವಾಗ್ತಾ ಹೋಗತ್ತೆ. ಆರಂಭದಲ್ಲಿ ಅತ್ಯುತ್ತಮವಾದಂತಹ ಪತ್ರಿಕಾ ಪ್ರಪಂಚ ತುಂಬಾನೇ ಚೆನ್ನಾಗಿ ನಡೀತು. ಆದ್ರೆ ದುರಾದೃಷ್ಟ ಅಂದ್ರೆ ಏನ್ ಗೊತ್ತಾ, ಒಂದನೇ ಮಹಾಯುದ್ಧದ ನಂತರ ಎಲ್ಲ ಬೆಲೆಗಳು ಹೆಚ್ಚಾಗಿತ್ತು. ಆದ್ರೆ ತಮ್ಮ ಪತ್ರಿಕೆ ಬೆಲೆಯನ್ನ ಹೆಚ್ಚಿಗೆ ಮಾಡದನೆ ಪತ್ರಿಕೆಯನ್ನ ಜನರ ಮನಸ್ಸಿಗೆ ಮುಟ್ಟಿಸ್ಲೇಬೇಕು ಅಂತ ಹೇಳಿ ತಾವೇ ಸ್ವತಃ ಸಾಲದ ಹೊರೆಯನ್ನ ಹೊತ್ತು ಅನೇಕ ಕೃತಿಗಳನ್ನ ಮಾರಿ ಅವುಗಳಿಂದ ಬಂದ ಲಾಭದಲ್ಲಿ ತನ್ನ ಮನೆಯನ್ನೂ ನಡೆಸದೆ ಪತ್ರಿಕೆ ನಡೆಸೋದಕ್ಕೆ ಇನ್ವೆಸ್ಟ್ ಮಾಡಿ ಸಾಹಿತ್ಯವನ್ನ ಮನೆ ಮನೆಗೆ ಮುಟ್ಟಿಸ್ಲೇಬೇಕು ಅನ್ನುವಂಥ ಹಠಕ್ ಬಿದ್ದಿದ್ರಲ್ಲ, ಅದು ಗಳಗನಾಥರ ಒಂದು ಸ್ಟೈಲ್ ಅಂತ ಹೇಳ್ಬೋದು. ಹಾಗಾಗಿ ಇವರು ಸುಮಾರು ಒಂದು ಇಪ್ಪತ್ತೈದು ಕಾದಂಬರಿಗಳನ್ನು ಬರೆದಿದ್ದಾರೆ. ಪ್ರಬುದ್ಧ ಪದ್ಮನಯನೆ, ಕುಮುದಿನಿ, ಮಾಧವ ಕರುಣ ವಿಲಾಸ, ಭಗವತಿ ಕಾತ್ಯಾಯಿನಿ ಅನ್ನುವಂಥದ್ದು. ಇನ್ನು ಚರಿತ್ರೆಗಳ ಒಂದು ಬರವಣಿಗೆಯಲ್ಲಂತೂ ಇವರ ಕೈ ತುಂಬಾನೇ ದೊಡ್ಡದು ಅಂತ ಹೇಳ್ಬೋದು. ಚರಿತ್ರೆಗಳ ರಚನೆಯಲ್ಲಿ ಅನೇಕವಾಗಿ ಕಾದಂಬರಿಗಳನ್ನ ಕೃತವಾದ ಪೌರಾಣಿಕ ಕಥೆಗಳು, ಚರಿತ್ರೆಗಳು, ಪ್ರಬಂಧಗಳು, ಅನೇಕ ವಿಶೇಷವಾಗಿರ್ತಕ್ಕಂಥ ಸಂಸ್ಕೃತ ಭಾಷೆ ಮತ್ತು ಹಾಗೂ ಸಾಹಿತ್ಯದಲ್ಲಿ ಅಭಿಮಾನವುಳ್ಳವರಾಗಿದ್ದರೂ ಕೂಡ ಆ ಭಾಷೆಯ ಶಬ್ದಗಳ ಪ್ರಯೋಗದಿಂದ ಮರುಳಾಗದೆ ಔಚಿತ್ಯವಾಗಿ ಬಳಸಿ ಅದಕ್ಕೆ ತಿರುಳ್ಗನ್ನಡದ ಶಬ್ದಗಳು, ಗಾದೆ ಮಾತೆಗಳು, ಒಡನುಡಿಗಳನ್ನ ಬೆರೆಸಿ ಹಳತಾದ ಶೈಲಿಯೊಂದನ್ನ ಇವರು ಹೊಸದಾದ ಮಟ್ಟಕ್ಕೆ ಸೃಷ್ಟಿಸಿದಂತಹ ಕೀರ್ತಿ ಮತ್ತು ಕೃತಿಗಳಲ್ಲಿ ಒಂದು ರೀತಿಯ ಕನ್ನಡದ ಏಕರೂಪತೆಯನ್ನು ನೀಡಿದವರಲ್ಲಿ ಗಳಗನಾಥರು ಮುಖ್ಯರು. ಹಾಗಾಗಿ ಇವರ ಚರಿತ್ರೆಗಳಲ್ಲಿ ಸದ್ಗುರು ಪ್ರಭಾವ, ಕಲಿಕುಟಾರ, ಮರಾಠರ ಅಭ್ಯುದಯ, ರಾಣಾ ರಾಜಸಿಂಹ, ಧಾರ್ಮಿಕ ತೇಜ, ಸತ್ಯಸಾರ, ಸಂಸಾರ ಸುಖ, ಕನ್ನಡಿಗರ ಕರ್ಮಕತೆ, ವಿಜಯನಗರ ನಾಶ, ಧರ್ಮರಹಸ್ಯ, ಚಾಣಕ್ಯನ ಖಾರಸ್ಥಾನ, ಮೃಣಾಲಿನಿ ಕುಮುದಿನಿ, ಮಾಧವ ಕರುಣಾವಿಲಾಸ, ದುರ್ಗದ ಬಿಚ್ಚುಗತ್ತಿ, ಇವೆಲ್ಲ ಇವರು ಬರೆದಂತಹ ಶ್ರೇಷ್ಠ ಚರಿತ್ರೆ ಕೃತಿಗಳು. ಇನ್ನು ಅನೇಕ ಪೌರಾಣಿಕ ಕಥೆಗಳನ್ನು ಕೂಡ ಇವರೇನು ಹಿಂದೆ ಬಿದ್ದಿಲ್ಲ, ಅವುಗಳನ್ನು ಬಹಳ ಅದ್ಭುತವಾಗಿ ಇವರು ಹರಿಹರನ ಗಿರಿಜಾ ಕಲ್ಯಾಣವನ್ನು ನೀವು ಕೇಳಿದ್ರಿ, ಬಟ್ ಗಳಗನಾಥರ ಗಿರಿಜಾ ಕಲ್ಯಾಣವು ಕೂಡ ಅದ್ಭುತವಾಗಿ ಬರೀತಾರೆ. ಉತ್ತರ ರಾಮಚರಿತ್ರೆ, ನಳಚರಿತ್ರೆ, ಚಿದಂಬರ ಚರಿತ್ರೆ, ಭಾಗವತಾಮೃತ, ಶೈವ ಸುಧರ್ಣವ, ತುಳಸಿ ರಾಮಾಯಣ, ಮಹಾಭಾರತ, ಶಿವಪ್ರಭುವಿನ ಪುಣ್ಯ, ಕುರುಕ್ಷೇತ್ರ, ಈಶ್ವರಿ ಸೂತ್ರ, ಕ್ಷಾತ್ರ ತೇಜ, ತಿಲೋತ್ತಮೆ ಅಥವಾ ಸರಸ ಪ್ರೇಮ ಅನ್ನುವಂತಹ ಅದ್ಭುತವಾಗಿರ್ತಕ್ಕಂಥ ಪೌರಾಣಿಕ ಕಥೆಗಳು ಕೂಡ ಇವರ ಕಾಲದಲ್ಲಿ ಅವು ರೆಡಿಯಾಗ್ತಾ ಬಂದ್ವು. ಎಷ್ಟು ಚೆನ್ನಾಗಿ ಬರೀತಿದ್ರು ಅಂತಂದ್ರೆ ಸಾಹಿತ್ಯದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಏಕರೂಪತೆಯನ್ನ ನೀಡ್ತಾ ಬರ್ತಾರೆ. ಮತ್ತೆ ಇವರು ಬರೆಯುವಾಗ ಬಳಸುವಂತಹ ಆ ಒಂದು ವಿಚಾರಧಾರೆ ಇತ್ತಲ್ಲ, ಆಗಿನ ಸಮಕಾಲೀನದ ಒಂದು ಮಾನವೀಯತೆಯ ಹೋರಾಟಗಳು ಅಥವಾ ರಾಷ್ಟ್ರೀಯತೆಯ ಹೋರಾಟಗಳು ಅಥವಾ ಆ ಕಾಲಿನ ಸಮಾಜದ ರಾಜಕೀಯ ಆಂದೋಲನಗಳ ಇಷ್ಟೆಲ್ಲವೂ ಇದ್ರೂ ಕೂಡ, ನಡೀತಾ ಇದ್ರೂ ಕೂಡ, ಅವುಗಳ ಪ್ರಭಾವ ಇಲ್ಲದಿದ್ದರೂ ಕೂಡ ಸನಾತನ ಧರ್ಮದ ಪುನರುಜ್ಜೀವನದ ಬಯಕೆ ಇವರ ಒಂದು ಕೃತಿಗಳಲ್ಲಿ ನಾವು ಕಾಣಬಹುದು ಅಂತ ಬಹಳಷ್ಟು ಜನ ಇವ್ರ ಬಗ್ಗೆ ಉಲ್ಲೇಖಗಳನ್ನು ಬರಿತಾ ಹೋಗ್ತಾರೆ. ಪ್ರಬಂಧಗಳಲ್ಲಿ ಇವ್ರದ್ದು ದಾಂಪತ್ಯ ಕುಟುಂಬ ಅನ್ನುವಂಥದ್ದು, ಮತ್ತೆ ಸುಂದರ ಲೇಖ, ಸಮುಚ್ಚಯ, ನಿಬಂಧ ಶಿಕ್ಷಣ, ರಾಜನಿಷ್ಠೆ, ಶ್ರೇಷ್ಠ ಸದುಪದೇಶ, ಬ್ರಾಹ್ಮಣ ಪ್ರಾಪ್ತಿ ಸಾಧನೆ, ಕನ್ಯಾ ಶಿಕ್ಷಣ ಅಂತಕ್ಕಂಥ ಅನೇಕ ಪ್ರಬಂಧಗಳನ್ನು ಕೂಡ ಬರಿತಾ ಹೋಗ್ತಾರೆ. ಈ ಪ್ರಬಂಧಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಚಾರಧಾರೆಯನ್ನ ಮತ್ತು ಸಮಾಜದ ಓರೆ ಕೋರೆಗಳನ್ನ ತಿದ್ದುತ್ತಾ ಪ್ರತಿಯೊಬ್ಬರ ಜೀವನದಲ್ಲಿ ಹಸನ್ಮುಖಿ ಜೀವನ ಶೈಲಿಗಳು ಮೂಡಬೇಕು ಅನ್ನೋದು ಇವರ ಪ್ರಬಂಧಗಳಲ್ಲಿ ಕಾಣ್ತಾ ಹೋಗ್ತವೆ. ಇನ್ನು ಇವರ ವೈಚಾರಿಕ ಕೃತಿಗೆ ಬಂದ್ರೆ ಗೀತೆಯ ಶ್ರವಣಾಧಿಕಾರ ಅನ್ನುವಂಥ ಒಂದು ವೈಚಾರಿಕ ಕೃತಿಯನ್ನ ಬರೀತಾರೆ. ಇಷ್ಟೆಲ್ಲ ವಿಚಾರಗಳನ್ನು ಓದ್ತಾ ಓದ್ತಾ ಹೋದ್ರೆ ಅಂತಿಮ ದಿನಗಳ ಬಗ್ಗೆ ನಾವು ಓದುವಾಗ ಬಹಳ ದುಃಖ ಆಗತ್ತೆ. ಇವರ ಅಂತಿಮ ದಿನಗಳ ಬಗ್ಗೆ ಅನೇಕ ಭಾಷಣಗಳಲ್ಲಿ ನಮ್ಮಲ್ಲಿ ಬಹಳ ಜನ ಸಾಹಿತಿಗಳು ಮಾತಾಡಿದ್ದಾರೆ. ಆ ಅದರಲ್ಲೂ ಕೂಡ ಇವರ ವಿಚಾರಧಾರೆಗಳನ್ನು ನೋಡ್ತಾ ಹೋದಂತೆ ಮುಂದೆ ಇವರು ತಮ್ಮ ವೃತ್ತಿಯಲ್ಲಿ ಕಾಲ ಕಳೆದಂತೆ ಗಳಗನಾಥರ ಆದಾಯ ಇಳಿಮುಖವಾಗ್ತಾನೇ ಇತ್ತು. ಹೀಗೆ ಇಳಿಮುಖವಾಗ ಹತ್ತಿದಾಗ ಸಾಲ ಹೆಚ್ಚಾಗ್ತಾ ತೊಡಗಿತ್ತು. ಕಾರಣ, ಇವರೇನ್ ಸಾಲ ತಿಂದುಂಡು ಮಜಾ ಮಾಡೋದಕ್ಕೆ ಮಾಡಿರ್ಲಿಲ್ಲ. ತಮ್ಮ ಪತ್ರಿಕೆಯನ್ನ, ಅದರ ಸರಳವಾದ ವಿಚಾರಧಾರೆಗಳನ್ನ, ಅನೇಕ ಸಾಹಿತಿಗಳ ವಿಚಾರಧಾರೆಗಳನ್ನ ಮನೆ ಮನೆ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಸಾಲ ಮಾಡಿದ್ರು, ಪತ್ರಿಕೆಯನ್ನ ನಡೆಸಿದ್ರು. ಒಂದು ರೀಸನಬಲ್ ರೇಟಲ್ಲಿ ಇವರು ಪತ್ರಿಕೆ ಕೊಡೋದಕ್ಕೆ ಪ್ರಯತ್ನ ಕೂಡ ಮಾಡಿದ್ರು. ಸಾಲ ತೀರಿಸೋದಕ್ಕಾಗಿ ಗಳಗನಾಥರು ಕನ್ನಡ ಸಾಹಿತ್ಯದ ಪುಸ್ತಕಗಳನ್ನ ಹೊತ್ಕೊಂಡು ಮತ್ತು ಅನೇಕ ಕನ್ನಡ ಸಾಹಿತ್ಯದ ಪುಸ್ತಕಗಳನ್ನು ತಾವೇ ಸ್ವತಃ ಬರೆದು ಊರಿಂದ ಊರಿಗೆ, ಓಣಿಯಿಂದ ಓಣಿಗೆ, ಮನೆಯಿಂದ ಮನೆಗೆ, ಮಳೆ ಗಾಳಿ ಚಳಿ ಬಿಸಿಲು ಯಾವುದನ್ನೂ ಲೆಕ್ಕಿಸದೆ ಎತ್ತ ಕಡೆಯೂ ತಿರುಗಿ ತಿರುಗಿ ನೋಡುತ್ತಾನೆ ಎಲ್ಲ ಕಡೆಗೆ ಹೋಗಿ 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 ಪುಸ್ತಕಗಳನ್ನ ಮಾರಿ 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 ಕೊನೆಗೆ ಅವರೇ ಸೋತು ಸುಣ್ಣರಾಗ್ತಾ ಹೋದ್ರು. ಸಾಲದ ಶೂಲ ನಿತ್ಯ ಹೆಚ್ಚಾಗ್ತಾನೆ ಇತ್ತು. ಬಡ್ಡಿ ಚಕ್ರ ಬಡ್ಡಿಗಳ ರೂಪದಲ್ಲಿ ಹೆಚ್ಚಾಗ್ತಾ ಇದ್ರು ಕೂಡ ತಲೆ ಕೆಡಿಸ್ಕೊಳ್ಳದೆ ಕನ್ನಡ ಸಾಹಿತ್ಯದ ಪುಸ್ತಕಗಳನ್ನು ಹೊತ್ತು ಮಾರಾಟ ಮಾಡಲೇಬೇಕು, ಸಾಹಿತ್ಯವನ್ನು ಮುಟ್ಟಿಸ್ಲೇಬೇಕು ಅನ್ನುವಂತಹ ಅವರ ಅಭಿಮಾನ ಹೆಚ್ಚಾಗ್ತಾ ಇತ್ತು. ಕೊನೆಗೆ ಆರೋಗ್ಯ ತೀರಾ ಹದಗೆಟ್ಟು ಕ್ಯಾನ್ಸರ್ ರೋಗದಿಂದ ತುತ್ತಾಗ್ಬಿಟ್ರು. ಕೊನೆಗೆ ಗಳಗನಾಥರು ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ಏಪ್ರಿಲ್ ಇಪ್ಪತ್ತೆರಡರಂದು ಕೊನೆಯುಸಿರೆಳೆದ್ರು. ಬಹಳ ದುಃಖ ಆಗತ್ತೆ. ಯಾಕೆ ಗೊತ್ತಾ? ಇವರ ಅಂತಿಮ ದಿನಗಳಲ್ಲಿ ಇವರು ಸತ್ತ ಮೇಲೂ ಕೂಡ ಇವರ ಕ್ರಿಯೆಯನ್ನ, ಅಂತ್ಯಕ್ರಿಯೆಯನ್ನು ನೆರವೇರಿಸೋದಕ್ಕೂ ಕೂಡ ಅವರ ಹತ್ರ ದುಡ್ಡು ಇರಲಿಲ್ಲ. ಆ ಸಂದರ್ಭದಲ್ಲಿ ಗಳಗನಾಥರು ಸಂಗ್ರಹಿಸಿ ಇಟ್ಟಿದ್ದಂತ ಎಲ್ಲ ಪುಸ್ತಕಗಳನ್ನ ಅಲ್ಲಿನ ಜನರು ಖರೀದಿ ಮಾಡಿ ಆ ಖರೀದಿಯ ಹಣವನ್ನ ಅಲ್ಲಿಟ್ಟ ಇಟ್ಟು ಹೋದ್ರು. ಪುಸ್ತಕಗಳನ್ನ ಅವತ್ತು ಕೂಡ ಖರೀದಿ ಮಾಡಿ ಹಣವನ್ನಿಟ್ಟು ಹೋದ್ರಲ್ಲ, ಆ ಹಣದಿಂದ ಇವರ ಅಂತಿಮ ಕ್ರಿಯೆಯನ್ನು ಕೂಡ ಮಾಡಿದ್ರು ಅಂತ ಹೇಳಿ ಬಹಳ ಕಡೆ ಸಾಹಿತಿಗಳು ಗಳಗನಾಥರ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಹಾಗಾಗಿ ಕನ್ನಡದ ಶ್ರೇಷ್ಠ ಇಂಥ ಗಳಗನಾಥರ ವಿಚಾರಧಾರೆಗಳನ್ನು ನಿಮಗೋಸ್ಕರ ಪರಿಚಯಿಸಿದ್ದೀನಿ ಅಂತಂದ್ರೆ ನೀವು ನಮ್ಮ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಬೇಕು, ನಮ್ಮ ಈ ಗೂಗಲ್ ಪೇ ನಂಬರ್ನ ಸ್ಕ್ಯಾನ್ ಮಾಡಬೇಕು. ಈ ತರದ ಒಂದು ವಿಚಾರಧಾರೆಗಳನ್ನ ನಿಮಗೋಸ್ಕರ ಮುಟ್ಟಿಸ್ತಾ ಇರುವಂತಹ ಸ್ಫೂರ್ತಿ ಅಕಾಡೆಮಿಗೆ ನಿಮ್ಮ ಸಹಾಯವನ್ನ ಕೊಡಬೇಕು ಅಂತ ಹೇಳ್ತಾ ಸ್ನೇಹಿತರೆ ಮರಿಬೇಡಿ. ಇಂಥ ಅದ್ಭುತವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಚರಿತ್ರೆಯ ಆ ಕೃತಿ ಆ, ಕೃತಿಗಾರರ ವಿಷಯಗಳು ಮತ್ತು ಎಲ್ಲಿಯವರೆಗೆ ನನ್ನ ಪುಸ್ತಕಗಳಿರುತ್ತವೆಯೋ ಅಲ್ಲಿಯವರೆಗೆ ನಾನು ಭೌತಿಕವಾಗಿ ಮರಣ ಹೊಂದಿದ್ದರೂ ಜನಮಾನಸದಲ್ಲಿ ಜೀವಂತವಾಗಿರ್ತೇನೆ ಅನ್ನುವಂತ ಹೇಳುವ ಗಳಗನಾಥರಂತಹ ಶ್ರೇಷ್ಠ ವಿಚಾರಧಾರೆಗಳನ್ನ ನಿಮಗೋಸ್ಕರ ತರುವ ಪ್ರಯತ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ stay with us Ramesh sir, thank you ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು.